Hello friends, welcome back to another vlog. ಇವತ್ತು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇದು ಹಬ್ಬದ ದಿವಸದ ವ್ಲಾಗು, ಹಬ್ಬದ ಹಿಂದಿನ ದಿವಸದ ವ್ಲಾಗು. ಬ್ಯಾಂಗ್ಳೂರಿಂದ ಊರಿಗೆ ಬಂದಿದ್ದ ವ್ಲಾಗನ್ನು ನಾನು ಲಾಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಇವತ್ತು ಹಬ್ಬ ಇರೋದ್ರಿಂದ ಬೆಳಗ್ಗೆನೇ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸೋಣ. ನಾನು ನಮ್ಮ ಅಕ್ಕ ಇಬ್ಬರೇ ಅಲ್ವಾ, ಹಾಗಾಗಿ ಅದು ತುಂಬ ಕೆಲಸ ಇರುತ್ತೆ. ಬೇಗ ಎದ್ಬಿಟ್ಟು ಬೇಗ ಎಲ್ಲ ಮುಗಿಸ್ಕೊಂಬಿಡೋಣ ಅಂತ ಪ್ಲ್ಯಾನ್ ಮಾಡಿ ಬೇಗ ಎದ್ದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಟೀ ಕುಡ್ಕೊಂಡು ಪಾಪು ಜೊತೆ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿ ತಮಾಷೆ ಮಾಡ್ಕೊಂಡು ಆಟ ಆಡ್ಕೊಂಡು ಕೆಲಸ ಶುರು ಹಚ್ಕೊಂಡೆ. ಆ್ಯಕ್ಚುಲಿ ಲಹರಿ ಬರ್ತಿದ್ದಾಳ ಅಮ್ಮ ಅಂತ ಅವಳು ಖುಷಿಯಾಗಿದ್ದಾಳೆ. ಬಟ್ ಅವಳು ಇನ್ನೂ ಬಂದಿಲ್ಲ, ಯಾರೂ ಬಂದಿಲ್ಲ ಆ್ಯಕ್ಚುಲಿ ಈ ವರ್ಷ. ಹಿಂದಿನ ವರ್ಷ ಅಂದರೆ ವರ್ಷ ವರ್ಷ ಪೂರ್ತಿ ಸ್ವಲ್ಪ ಒಂದು ದಿವ್ಸಕ್ಕೆ ಮುಂಚೆನೇ ನಾವು ಹೇಗೆ ಬರ್ತೀವಿ ಹಾಗೆ ಯಾರಾದರೂ ಒಬ್ಬರು ಬಂದಿರೋರು, ನಮ್ಮಮ್ಮ ಅಥವಾ ಲಹರಿ ಅಂದರೆ ಪ್ರೇಮ ಎಲ್ಲ ಬಂದಿರೋರು. ಬಟ್ ಈ ವರ್ಷ ಲಹರಿಗೆ ಎಕ್ಸಾಮ್ ಇತ್ತಂತೆ, ಬಟ್ ರಜೆ ಕೊಟ್ಟಿದ್ದಾರೆ, ಶನಿವಾರದಿಂದ ರಜಾ ಅಂತ ಹೇಳಿದ್ದು. ಯಾಕೆಂದರೆ ಹಳ್ಳಿ ಸೈಡೆಲ್ಲ ಆಲ್ಮೋಸ್ಟ್ ಪಿತೃಪಕ್ಷದಿಂದನೇ ದಸರಾ ಹಾಲಿಡೇ ಸ್ಟಾರ್ಟ್ ಮಾಡಿದ್ದಾರೆ. ಬಟ್ ನಮಗೆ ಇನ್ನೂ ಆ್ಯಕ್ಚುಲಿ ಕ ಸ್ಕೂಲಿತ್ತು, ಎಕ್ಸಾಮ್ಸ್ ನಡೀತಿದೆ ಅಲ್ವಾ ಪಾಪುಗೆ, ಹಾಗಾಗಿ ಹೋಗಲೇಬೇಕಾಗುತ್ತೆ. ಹಬ್ಬ ಮುಗಿಸ್ಕೊಂಡು ನಾನು ಬೇಗನೆ ಬಂದು ಹೂವು ಎಲ್ಲ ತೊಗೊಂಬರ್ಬೇಕಿತ್ತಲ್ವ, ಹಾಗಾಗಿ ಹಬ್ಬದ ದಿವಸ ಬಂದರೆ ನನಗೆ ಮತ್ತೆ ಕಷ್ಟ ಆಗುತ್ತೆ, ಹೂವು ಎಲ್ಲ ಕಟ್ಕೋಬೇಕು. ಹಾಗಾಗಿ ನಾನು ಒಂದು ದಿವ್ಸಕ್ಕೆ ಮುಂಚೆನೇ ಬಂದಿದ್ದು ಹೂವು ಎಲ್ಲ ತೊಗೊಂಡು. ಇವಾಗ ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿ ನಾವು ಬೇರೆ ಕೆಲಸ ಸ್ಟಾರ್ಟ್ ಮಾಡೋಣ. ನಮ್ಮ ಅಕ್ಕ ಮೊದಲು ಸ್ನಾನ ಮಾಡಿ ಅಡುಗೆ ಮನೆಗೆ ಹೋಗ್ತಾಳೆ, ನಾನೆಲ್ಲ ಕ್ಲೀನ್ ಮಾಡಿಕೊಡ್ತೀನಲ್ವ, ಆಗ ಅಡುಗೆ ಮನೆಗೆ ಹೋಗಿ ಅಡುಗೆ ಕೆಲಸ ನೋಡ್ಕೋತಾಳೆ. ನಾನಿಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಹೊರ್ಗಡೆ ನಮ್ಮ ಅಕ್ಕನೇ ತೊಳೆದು ಕೊಟ್ಟಿದ್ಲು, ಅಂದರೆ ಎಲ್ಲ ತೊಳೆದಿದ್ಲು. ರಂಗೋಲಿ ಎಲ್ಲ ಹಾಕೋಂಗಿಲ್ವಲ್ವ ಪಿತೃಪಕ್ಷದಲ್ಲಿ, ಹಾಗಾಗಿ ನಾನೇನು ರಂಗೋಲಿ ಹಾಕಿಲ್ಲ, ಜಸ್ಟು ಹೊಸ್ಲಿಗೆ ಅರಿಶಿನ ಕುಂಕುಮ ಇಟ್ಟು ಹೂವು ಇಟ್ಟೆ ಅಷ್ಟೇ ಬೆಳಗ್ಗೆ. ಮತ್ತು ಸಂಜೆ ಪೂಜೆ ಹೊತ್ತಿಗೆ ನಾನು ಬೇರೆ ಸ್ವಲ್ಪ ಹೊಸ್ಲು ತೊಳೆದು ಬೇ ಮತ್ತೆ ಹೂವು ಮತ್ತೆ ಅರಿಶಿನ ಕುಂಕುಮ ನಾರ್ಮಲಾಗಿ ಇಡೋಣ. ಇವಾಗ ಸದ್ಯಕ್ಕೆ ಬೆಳಗ್ಗೆಗೆ ಸ್ವಲ್ಪ ಅಲಂಕಾರ ಚೆನ್ನಾಗಿರಲಿ ಅಲ್ವಾ, ಅಂದರೆ ಹೊಸ್ಲು ಒಂಥರ ಬೋರ್ಡ್ ಥರ ಅನಿಸುತ್ತೆ, ಅಂದರೆ ಚೆನ್ನಾಗಿ ಕಾಣಲ್ಲ, ಲುಕ್ ಇರೋದಿಲ್ಲ. ಹಾಗಾಗಿ ನಾನು ಈ ರೀತಿ ಮಾಡಿ ನೋಡಿ, ರಂಗೋಲಿ ಇಲ್ಲದೆ ಇರೋದ್ರಿಂದ ಸ್ವಲ್ಪ ಏನೂ ಇಲ್ಲ ಅನಿಸುತ್ತೆ, ಬಟ್ ಪ್ಲೇನ್ ಕಾಣುತ್ತೆ. ಏನು ಮಾಡೋಕ್ಕಾಗಲ್ಲ, ಹಬ್ಬದ ದಿವಸ ಈ ಹಬ್ಬಕ್ಕೆ ರಂಗೋಲಿ ಹಾಕಬಾರ್ದು ಅಂತ ಹೇಳ್ತಾರಲ್ವ ದೊಡ್ಡೋರು, ಹಾಗಾಗಿ ನಾನು ಹಾಕಿಲ್ಲ. ನೋಡಿ ಪಾಪು ಸ್ನಾನ ಮಾಡ್ಕೋ, ಬೇಗ ಸ್ನಾನ ಮಾಡಿಸ್ತೀನಿ ಬಾ ಅಂದರೆ ಅವ್ರ ದೊಡ್ಡಪ್ಪ ಹತ್ರ ಆಟ ಆಡ್ಕೊಂಡು ಕೂತಿದ್ದಾಳೆ. ಒಂದು ಕಡೆ ಅವ್ರ ದೊಡ್ಡಪ್ಪ ಮಗಳು ಇಬ್ಬರು ಸೇರಿ ಒಲೆ ಉರಿ ಹಾಕಿ ಬಿಸಿನೀರು ಕಾಯಿಸ್ತಿದ್ದಾರೆ. ಒಬ್ಬೊಬ್ಬರೇ ಬೇಗ ಬೇಗ ಸ್ನಾನ ಮಾಡ್ಕೊಂಬಿಡೋಣ, ಬೇಗ ಕೆಲಸ ಮಾಡಿಕೊಂಡ್ರೆ ನಮಗೆ ಸಂಜೆ ಪೂಜೆ ಮಾಡೋ ಟೈಮಲ್ಲಿ ರಿಸ್ಕ್ ಅನಿಸಲ್ಲ. ಹಾಗಾಗಿ ಯಾಕೆಂದರೆ ಯಾರೂ ಬೇರೆ ಬಂದಿಲ್ಲ ಅಂತ ಹೇಳಿದೆ ಅಲ್ವಾ ಸ್ಟಾರ್ಟಿಂಗು, ಹಾಗಾಗಿ ನಾವೇ ಮಾಡ್ಕೋಬೇಕು ಎಲ್ಲ ಅಡುಗೆ ಕೆಲಸ, ಪೂಜೆದು ಎಲ್ಲ ರೆಡಿ ಮಾಡ್ಕೋಬೇಕು. ಹಾಗಾಗಿ ಪಾಪನ ಕರಿತಾನೇ ಇದ್ದೀನಿ, ಸ್ನಾನ ಮಾಡ್ಕೊಳ್ಳೋಣ ಬಾ ಅಂತ.
ರೆಡಿ ಇಲ್ಲ, ಫುಲ್ಲು ಮೇಡಮವ್ರು ಮಣ್ಣು ಸಿಕ್ಕಿದೆ ಆಟ ಆಡೋಕ್ಕೆ. ಆ್ಯಕ್ಚುಲಿ ನಾನು ಮಣ್ಣಲ್ಲಿ ಮಕ್ಕಳನ್ನ ಆಟ ಆಡೋಕ್ಕೆ ಬಿಡ್ತೀನಿ, ಇಬ್ಬರು ಸೇರಿಕೊಂಡ್ರೆ ಫುಲ್ಲು ಆಟ ಆಡ್ಕೊತಾನೇ ಇರ್ತಾರೆ ಮಣ್ಣಲ್ಲಿ, ಏನೂ ಅನ್ನಲ್ಲ. ಬಟ್ ಊರ ಕಡೆ ಎಲ್ಲ ಇರುವೆ ಜಾಸ್ತಿ ಅಲ್ವಾ, ಹಾಗಾಗಿ ಸ್ವಲ್ಪ ಇರುವೆ ಇಲ್ದಿದ್ದ ಕಡೆ ನೋಡ್ಕೊಂಡು ಆಡಿ ಅಂತ ಹೇಳ್ತೀನಿ ಅಷ್ಟೇ. ಮತ್ತು ತುಂಬ ಡಸ್ಟೆಲ್ಲ ಮಾಡ್ಕೋಬೇಡಿ, ತುಂಬ ನೆಗಡಿ ಥರ ಆಗುತ್ತೆ, ಕೆಮ್ಮಾಗುತ್ತೆ ಅಂತ ನಾನು ಈ ರೀತಿ ಹೇಳ್ತೀನಿ. ಹೆಲ್ತಿಗೆ ಒಳ್ಳೇದಲ್ವ, ಹಾಗಾಗಿ. ಹಾಗೆ ನೋಡಿ ಇಲ್ಲಿ ಟೀಪಾಯಿ ಸ್ವಲ್ಪ ಬೋರ್ಡ್ ಬೋರ್ಡ್ ಅನಿಸ್ತಾ ಇದೆ, ಅಂದರೆ ಪ್ಲೈನ್ ಅನಿಸ್ತಾ ಇತ್ತು, ಲುಕ್ ಇರಲಿಲ್ಲ. ಹಾಗಾಗಿ ಒಂದು ಗ್ಲಾಸ್ ಇಟ್ಟು, ಗ್ಲಾಸ್ದು ಗ್ಲಾಸ್ ಅಂದರೆ ಗಾಜಿನ ಗ್ಲಾಸ್ ಇಟ್ಟು ಅದರಲ್ಲಿ ಜಸ್ಟು ಫ್ಲವರ್ಸ್ ಇಟ್ಟಿದ್ದೀನಿ, ಪ್ಲಾಸ್ಟಿಕ್ ಫ್ಲವರ್ಸ್ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ಗೋಡೆಲಿ ಫುಲ್ಲು ಪ್ಲೇನ್ ಇದ್ದರೆ ಚೆನ್ನಾಗಿರಲ್ಲ, ಗೋಡೆಲಿ ಮಧ್ಯದಲ್ಲಿ ಅಥವಾ ಒಂದು ಕಾರ್ನರಲ್ಲಿ ಏನಾದರೂ ಸ್ವಲ್ಪ ಸಮಥಿಂಗ್ ಏನಾದರೂ ಒಂದು ಪಿಕ್ಚರ್ ಆ ಥರ ಇದ್ದರೆ ಎಷ್ಟು ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ನಾನು ಈ ರೀತಿ ಮಾಡ್ತೀನಿ ನೋಡಿ. ಇವಾಗ ಪಾಪುಗೆ ಸ್ನಾನ ಮಾಡ್ಸೋಕ್ಕೆ ಕರ್ಕೊಂಡು ಹೋದೆ, ಹೋಗಿ ಸ್ನಾನ ಮಾಡಿಸಿ ಕರ್ಕೊಂಬಂದು ಡ್ರೆಸ್ ಮಾಡಿ ಬಿಟ್ಟಿದ್ದೀನಿ. ಈ ಮಕ್ಕಳದು ಕೆಲಸ ಮುಗಿದ್ರೆ ನಮಗೆ ಈ ಹಬ್ಬಗಳ ಟೈಮಲ್ಲಿ ಹಿಂಸೆ ಇರೋಲ್ಲ. ಯಾಕೆಂದರೆ ಮಧ್ಯದಲ್ಲಿ ಕೆಲಸ ಮಾಡೋ ಟೈಮಲ್ಲಿ ಬಂದುಬಿಟ್ಟು ಸ್ನಾನ ಮಾಡಿಸ್ಬೇಕು ಅಂದರೆ ಸ್ನಾನ ಮಾಡಿಸ್ಬೇಕು, ಅವ್ರಿಗೆ ರೆಡಿ ಮಾಡಬೇಕು, ಅವ್ರು ಕೇಳಿದ್ದು ಡ್ರೆಸ್ ಹಾಕಬೇಕು, ಹಿಂಸೆ ಕೊಡ್ತಾರೆ. ಹಾಗಾಗಿ ನಾನು ಮುಂಚೆನೇ ಬೇಗ ಫಸ್ಟು ನಮಗಿಂತೂ ಮುಂಚೆನೇ ಇವ್ರಿಗೆ ಸ್ನಾನ ಮಾಡಿಸಿ ರೆಡಿ ಮಾಡ್ತೀನಿ. ಇವಳ್ದಾದರೆ ನಂದು ಆಮೇಲೆ ನೆಕ್ಸ್ಟು ಬೇಗ ಬೇಗ ಮುಗಿಸ್ಕೊಂಡು ಕೆಲ್ಸಕ್ಕೆ ಸ್ಟಾರ್ಟ್ ಮಾಡ್ಕೊಬಿಡ್ಬೋದು. ಕೆಲಸ ಸ್ಟಾರ್ಟ್ ಮಾಡಿದ್ರೆ ಮಧ್ಯದಲ್ಲಿ ಬೇರೆ ಕೆಲಸ ಏನೂ ಹೇಳಬಾರ್ದು ನಮಗೆ, ಹಾಗಿದ್ದರೆ ಮಾತ್ರ ನಮಗೆ ಕೆಲಸ ಮಾಡೋಕ್ಕೆ ಇಷ್ಟ ಆಗೋದು. ಅದು ಹಬ್ಬದಲ್ಲಿ ಮೇಯ್ನು, ಯಾಕೆಂದರೆ ಹಬ್ಬದ ಅಡುಗೆಗೆ ಅಥವಾ ಪೂಜೆಗೆ ನಾವು ಸ್ಟಾರ್ಟ್ ಮಾಡೋಕ್ಕೆ ಹೋದರೆ ಮತ್ತೆ ಬೇರೆ ಕೆಲಸ ಮಾಡೋಕ್ಕೆ ಇಷ್ಟ ಆಗಲ್ಲ. ಹಾಗಾಗಿ ನೋಡಿ ಫೈನಲಿ ನಾನು ಸ್ನಾನ ಮಾಡಿ ಬಂದೆ, ಅವಳದು ಆಯಿತು ಪಾಪುದು. ಇವಾಗ ನಮ್ಮಕ್ಕ ಫುಲ್ಲು ಎಲ್ಲರಿಗೂ ಮುಂಚೆನೇ ಸ್ನಾನ ಮಾಡಿ, ಅಂದರೆ ಒಬ್ಬಟ್ಟು ಮಾಡ್ತೀವಲ್ವ ನಾವು, ಆ್ಯಕ್ಚುಲಿ ಒಬ್ಬಟ್ಟು ಮಾಡಲ್ಲ, ಕರ್ಗಡ್ಬು. ಆ್ಯಕ್ಚುಲಿ ನನ್ನ ವೀಡಿಯೋಸ್ ನೋಡಿರೋರಿಗೆ ಆಲ್ಮೋಸ್ಟು ಹಳೆ ವೀಡಿಯೋಸಲ್ಲಿ ನಾವು ಯಾವ ಹಬ್ಬದಲ್ಲಿ ಮಾಡಿದ್ರೂ ಊರಲ್ಲಿ ಅಲ್ಲಿ ಕರ್ಗಡ್ಬೆ ಮಾಡೋದು. ನಮ್ಮಕ್ಕ ಇಲ್ಲಿ ಹೂರ್ಣ ರುಬ್ಕೋತಾ ಇದ್ದಾಳೆ. ಮತ್ತು ಮಿಕ್ಸಿಲಂತೂ ನಾವು ರುಬ್ಬೋದೇ ಇಲ್ಲ ಬಿಡಿ. ಆಲ್ಮೋಸ್ಟು ನಮ್ಮಕ್ಕ ಎಷ್ಟೇ ಬೇಳೆ ಆಗಲಿ ಕುತ್ಕೊಂಡು ಗುಂಡಲ್ಲೇ ರುಬ್ಕೋತಾಳೆ. ನಗ್ತಿದ್ದಾಳೆ ನೋಡಿ, ವೀಡಿಯೋ ಮಾಡ್ತಾಳೆ, ವೀಡಿಯೋ ಮಾಡ್ತಿದ್ಯಾ ಅಂತ ನಗ್ತಿದ್ದಾಳೆ. ಪಾಪ ಎಷ್ಟೇ ಬೇಳೆ ಹಾಕಿರಲಿ, ನಾವು ಎಷ್ಟು ಕೆ ಜಿ ಬೇಳೆ ಹಾಕಿದ್ರೂ ಅವಳೊಬ್ಬಳೇ ರುಬ್ತಾಳೆ. ಅದರಲ್ಲಿ ಆ ಗುಂಡಲ್ಲಿ ಅವಳಿಗೆ ಅಭ್ಯಾಸ ಇರೋದು. ನಮಗೆ ನಾನು ರುಬ್ತೀನಿ ಆ್ಯಕ್ಚುಲಿ ಕೆಲವೊಂದು ಟೈಮು, ನನಗದು ಒಂದು ಕಡೆ ಹೋಗುತ್ತೆ, ಅಂದರೆ ಅಭ್ಯಾಸ ಇಲ್ಲ ನನಗೆ ಆ ಗುಂಡು ನನ್ನ ಕೈಗೆ ಅಭ್ಯಾಸ ಜಾಸ್ತಿ ಆಗಿಲ್ಲ, ಹಾಗಾಗಿ ಅವಳೇ ರುಬ್ಕೋತಾಳೆ. ನಾನಿಲ್ಲಿ ಬೇರೆ ಕೆಲಸ ಬೇರೆ ಅಡುಗೆಗಳು ಮಾಡ್ತೀನಿ. ಕಾಳುಗೊಜ್ಜು, ಕೋಸಂಬರಿ ಮತ್ತು ಸಾಂಬಾರಿಗೆ, ಒಬ್ಬಟ್ಟು ಸಾರಿಗೆ ಏನೇನು ಬೇಕೋ ಅದೆಲ್ಲ ಹುರ್ಕೊಂಡು ಅಂದರೆ ಫ್ರೈ ಮಾಡಿಕೊಟ್ರೆ ನಮ್ಮಕ್ಕ ಅದನ್ನು ಮಿಕ್ಸಿಗೆ ಹಾಕೋದಾ ಅಥವಾ ಗುಂಡಲ್ಲಿ ರುಬ್ಬೋದಾ ಅಂತ ಹೇಳ್ತಾಳೆ. ಯಾಕೆಂದರೆ ಕೆಲವೊಂದು ಮೆಣಸಿನ್ಕಾಯಿ ಸೀಡ್ಸ್ ಇರುತ್ತಲ್ಲ, ಬೀಜಗಳು, ಅದು ನುಣ್ಣಗಾಗಲ್ಲ ಗುಂಡಲ್ಲಿ. ಹಾಗಾಗಿ ಮಿಕ್ಸಿಲೇ ಹಾಕೋಣ ಅಂತಾಳೆ. ನೋಡೋಣ ಅಂತ ನಾನಿಲ್ಲಿ ಲಾಸ್ಟಲ್ಲಿ ಏನಾಗುತ್ತೆ, ಟೈಮ್ ಇದ್ದರೆ ಗುಂಡಲ್ಲೇ ರುಬ್ಕೊಳ್ಳೋಣ. ಗುಂಡಲ್ಲಿ ರುಬ್ಬಿದರೆ ಸೂಪರಾಗಿರುತ್ತೆ ಟೇಸ್ಟ್ ಮಾತ್ರ. ಹಾಗಾಗಿ ನೋಡೋಣ ಲಾಸ್ಟಲ್ಲಿ ಅಂತ ಹೇಳಿದ್ಲು. ನಾನಿಲ್ಲಿ ಕಾಳುಗೊಜ್ಜಿಗೆ ರೆಡಿ ಮಾಡ್ತಾಯಿದ್ದೀನಿ, ಫುಲ್ಲು ಒಗ್ಗರಣೆ ಮಾಡ್ತಾಯಿದ್ದೀನಿ. ಆಮೇಲೆ ನೆಕ್ಸ್ಟು ಇದು ಮುಗಿದ ತಕ್ಷಣ ಒಬ್ಬಟ್ಟು ಸಾರಿಗೆ ಏನೇನು ಬೇಕು ಅದೆಲ್ಲನೂ ರೆಡಿ ಮಾಡಿ ಇಟ್ಟಿದ್ದೀನಿ ಆಲ್ರೆಡಿ ಹೆಚ್ಕೊಂಡು. ಅದನ್ನು ಫುಲ್ಲು ಒಗ್ಗರಣೆ ಮಾಡೋದು, ಅಂದರೆ ಎಣ್ಣೆಲಿ ಹುರಿದ್ಬಿಟ್ಟು ಕೊಟ್ಟರೆ ರುಬ್ಕೋತಾರೆ. ಹಾಗಾಗಿ ನಾನು ಒಂದು ಸೈಡಲ್ಲಿ ಮಾಡ್ತಾಯಿದ್ರೆ ನಮ್ಮ ಅಕ್ಕನೂ ಒಂದು ಸೈಡಲ್ಲಿ ಮಾಡ್ತಾಳೆ. ಫೈನಲಿ ಹೂರ್ಣ ರುಬ್ಬಿ ನೋಡಿ ಆಲ್ರೆಡಿ ಫುಲ್ಲು ರೆಡಿ ಮಾಡ್ಕೋತಾ ಇದ್ದಾಳೆ ಹೂರ್ಣನ. ಪೂರ್ತಿ ಈ ರೀತಿ ನಾವು ಕಟ್ಟಿಟ್ಕೋತೀವಿ, ಯಾಕೆಂದರೆ ಆಮೇಲೆ ನಾವು ಈ ಕರ್ಜಿಕಾಯಿ ಟೈ ಮಡ್ಚ್ತೀವಲ್ಲ, ಆ ಥರ ಮಡ್ಚೋ ಟೈಮಲ್ಲಿ ಕೈಯೆಲ್ಲ ವೆಟ್ ವೆಟ್ಟಾಗಿ ಮಡ್ಚೋಕ್ಕಾಗಲ್ಲ ಅಂತ, ಫೋಲ್ಡ್ ಮಾಡೋಕ್ಕಾಗಲ್ಲ ಅಂತ ಈ ರೀತಿ ಮುಂಚೆನೇ ಎಲ್ಲ ಮಾಡಿಟ್ಕೋತೀವಿ. ನಮ್ಮ ಅಕ್ಕ ನಾನು ಇಲ್ಲಿ ಮಾಡ್ಕೋತಾ ಇರ್ತೀನಿ ಅಡುಗೆ ಮನೇಲಿ, ನೀನು ದೇವ್ರ ಮನೆ ನೋಡ್ಕೊ ಅಂದರು. ಹಾಗಾಗಿ ದೇವ್ರ ಮನೇಲಿ ನೋಡಿ ಎಲ್ಲ ನಮ್ಮ ಅಕ್ಕ ಸ್ನಾನ ಆದಮೇಲೆ ನಿನ್ನೆನೇ ಒಂದು ಟೈಮ್ ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿ ದೇವ್ರ ಸಾಮಾನೆಲ್ಲ ಫುಲ್ಲು ತೊಳೆದಿಟ್ಟಿದ್ಲು. ಹಾಗಾಗಿ ನಾನು ಅದನ್ನು ಎಲ್ಲ ಫುಲ್ಲು ಯಾವ್ಯಾವ ಪ್ಲೇಸ್ಗೆ ಯಾವ್ಯಾವುದು ಜೋಡಿಸ್ಕೋಬೇಕೋ ಅದನ್ನು ಜೋಡಿಸಿಡ್ತಾ ಇದ್ದೀನಿ. ಗೊತ್ತಲ್ವ ನಿಮಗೆ ನಂದು ನಾರ್ಮಲ್ ಪ್ರೊಸೀಜರು, ಎಲ್ಲ ದೇವ್ರ ಸಾಮಾನು ಆಯಾ ಜಾಗಕ್ಕೆ ಜೋಡಿಸಿ ಆಮೇಲೆ ನಾನು ಬೊಟ್ಟಿಡೋದು. ಬೊಟ್ಟಿಟ್ಟು ಹೂವು ಹಾಕಿ ಎಲ್ಲ ರೆಡಿ ಮಾಡಿಟ್ಟರೆ ಆಮೇಲೆ ದೀಪ ಹಚ್ಕೋಬೋದು ಪೂಜೆ ಟೈಮಲ್ಲಿ. ಹಾಗಾಗಿ ನಾನು ಮೊದಲು ದೇವ್ರ ಮನೆ ಕ್ಲೀನ್ ಮಾಡೋಣ, ಆಮೇಲೆ ಇಲ್ಲಿ ಅದ್ ಅಜ್ಜಿ ತಾತನ ಕೂರಿಸ್ತೀವಲ್ವ ಪಿತೃಪಕ್ಷಕ್ಕೆ, ಅದಕ್ಕೆಲ್ಲ ರೆಡಿ ಮಾಡ್ತಿದ್ದೀನಿ. ದೀಪಗಳು, ಬಿಂದಿಗೆ, ಕಳಸ, ಧೂಪ ಹಾಕೋಕ್ಕೆ ಎಲ್ಲದಕ್ಕೂ ಬೊಟ್ಟಿಟ್ಕೊಂಡು ರೆಡಿ ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ಮುಂಚೆನೇ ರೆಡಿ ಮಾಡಿ ಇಟ್ಕೊಂಡ್ರೆ ನಮಗೆ ಹಿಂಸೆ ಆಗಲ್ಲ, ಕಷ್ಟ ಆಗಲ್ಲ. ಇವುಗಳನ್ನ ಅಷ್ಟೇ ಎಲ್ಲ ಫುಲ್ಲು ವಾಶ್ ಮಾಡಿ ಇಟ್ಟಿದ್ಲು ಪಾಪ. ಈ ವರ್ಷ ಫುಲ್ಲು ನಮ್ಮಕ್ಕ ಹಿಂದಿನ ದಿವಸನೇ ಎಲ್ಲ ರೆಡಿ ಮಾಡಿಟ್ಟಿದ್ಲು ಸದ್ಯ. ಏಕೆಂದರೆ ನಾನು ವರ್ಷ ವರ್ಷ ಹಬ್ಬದ ದಿವಸ ಎಲ್ಲ ವಾಶ್ ಮಾಡಿಕೊಂಡು ನೀಟ್ ಮಾಡಿಕೊಂಡು ಎಲ್ಲ ರೆಡಿ ಮಾಡಬೇಕು ಅಂದರೆ ಲೇಟ್ ಆಗೋದು. ಹಾಗಾಗಿ ನೋಡಿ ನಾನೆಲ್ಲ ಅಲ್ಲಿ ರೆಡಿ ಮಾಡಿ ಬಂದೆ, ಇಲ್ಲಿ ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ. ನಾನಿಲ್ಲಿ ಕರ್ಗಡ್ಬನ್ನು ಡೀಪ್ ಫ್ರೈ ಮಾಡ್ತಾಯಿದ್ದೀನಿ, ಕರ್ಜಿಕಾಯನ್ನು. ಎಲ್ಲ ಅಡುಗೆದೆಲ್ಲ ಟೋಟಲ್ ಮುಗಿಸ್ಕೊಂಡು ನಾವು ಇಲ್ಲಿ ಪಿತೃಪಕ್ಷಕ್ಕೆ ಏನೇನು ಬೇಕು ಎಲ್ಲ ರೆಡಿ ಮಾಡಿದ್ದೀನಿ. ಇವಾಗ ಎಲ್ಲ ರೆಡಿ ಮಾಡಿದ ತಕ್ಷಣ, ಮುಖ್ಯವಾಗಿ ಅಜ್ಜಿ ತಾತನ ಕೂರಿಸಿದ ತಕ್ಷಣ ಮುಂದೆ ಎಲ್ಲ ಎಡೆ ಹಾಕಿದ ತಕ್ಷಣ ಇಮ್ಮಿಡಿಯೇಟ್ ಪೂಜೆ ಮಾಡಿಬಿಡಬೇಕು. ಹಾಗಾಗಿ ನಾನು ಅದನ್ನೆಲ್ಲ ಸ್ವಲ್ಪ ಸ್ಟಾಪ್ ಮಾಡಿ, ಅಂದರೆ ಟೇಬಲು ಮತ್ತು ಮಿಕ್ಕಿದೆಲ್ಲನೂ ಅರೇಂಜ್ ಮಾಡಿ ನಾನಿಲ್ಲಿ ರೆಡಿಯಾಗೋಣ ಅಂತ ಬಂದೆ. ಮತ್ತೆ ನಾನು ರೆಡಿಯಾಗೋಕ್ಕಾಗಲ್ಲ, ಪೂಜೆ ಆದಮೇಲೆಲ್ಲ ರೆಡಿಯಾಗೋಕ್ಕಾಗಲ್ಲ. ಹಾಗಾಗಿ ಪೂಜೆಗೆ ಮುಂಚೆನೇ ರೆಡಿಯಾಗೋಣ ಅಂತ ಬಂದೆ. ಇಲ್ಲಿ ನೋಡಿ ಕಾಂಟ್ರಾಸ್ಟ್ ಸ್ಯಾರಿ, ಅಂದರೆ ಬ್ರೋಕೆಟ್ ಬ್ಲೌಸ್, ಬ್ರೋಕೆಟ್ ಸ್ಯಾರಿ ಚೆನ್ನಾಗಿದೆ. ತುಂಬ ದಿವಸ ಆಯಿತು ಇದನ್ನು ತೊಗೊಂಡು ಆ್ಯಕ್ಚುಲಿ.
ತುಂಬ ಏನು ನಾನು ಇದನ್ನು ಉಟ್ಟಿಲ್ಲ, ಟೂ ಟೈಮ್ಸ್ ತ್ರೀ ಟೈಮ್ಸ್ ಅಷ್ಟೇ ಇದನ್ನು ಉಟ್ಟಿರೋದು. ಹಾಗಾಗಿ ನಾನು ನನ್ನ ಸ್ಯಾರೀಸಲ್ಲಿ ಫುಲ್ಲು ಹುಡ್ಕೋ ಟೈಮಲ್ಲಿ ಇದನ್ನು ನೋಡಿದೆ, ತುಂಬ ದಿವಸ ಆಯ್ತಲ್ವ ಇದು ನೋಡೋಣ ಅಂತ ತೊಗೊಂಬಂದೆ. ನೋಡಿ ಇವಾಗ ಸ್ಯಾರಿ ಉಟ್ಟು ಜಸ್ಟು ಒಂದು ಮಾಯ್ಶ್ಚರೈಸರು ಮತ್ತು ಲಿಪ್ ಬಾಮ್ ಬೊಟ್ಟು ಅಷ್ಟು ಇಟ್ಕೊಂಡು ಬಂದೆ. ಹಳ್ಳಿ ಕಡೆ ಎಲ್ಲ ಫುಲ್ಲು ಮೇಕಪ್ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ಮೇಕಪ್ ಮಾಡ್ಕೊಳ್ಳೋಂಗೂ ಇಲ್ಲ ಇಲ್ಲಿ. ಹಾಗಾಗಿ ನಾನು ಸಿಂಪಲಾಗಿ ರೆಡಿಯಾಗಿ ಬಂದು ಇಲ್ಲಿ ಫುಲ್ಲು ಕಳಸ ಎಲ್ಲ ಕೂರ್ಸೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ಕಳಸಕ್ಕೆ ಸ್ವಲ್ಪ ಹಾಲು ತುಪ್ಪ ಎಲ್ಲ ಕಳಸಕ್ಕೂ ಸ್ವಲ್ಪ ಸ್ವಲ್ಪ ಹಾಕಿ, ಮತ್ತು ಅದಕ್ಕೆ ಅರಿಶಿನ ಕುಂಕುಮ ಸ್ವಲ್ಪ ಸೇರಿಸಿ, ಅಂದರೆ ಸ್ಟಾರ್ಟಿಂಗು ಕಳಸ ಹೂಡೋ ಟೈಮಲ್ಲಿ ಅರಿಶಿನ ಕುಂಕುಮನೂ ಹಾಕಿ ನಮಸ್ಕಾರ ಮಾಡಿಕೊಂಡು ನಾನಿಲ್ಲಿ ಕಳಸನ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ತಾತ ಅಂದರೆ ಬಿಂದಿಗೆ, ಕಳಸನ ಅಜ್ಜಿಗೆ ಇಡೋದು ನಮ್ಮೂರ ಸೈಡು. ಅಜ್ಜಿ ತಾತಂಗೆ ಎಡಗಡೆ ಅಜ್ಜಿ, ಈ ರೀತಿ ಇಟ್ಟು ನಾವು ಇದೇ ಕಳಸಕ್ಕೆ ಇದೇ ಬಿಂದಿಗೆಗೆ ಅವ್ರವ್ರಿಗೆ ತಂದಿರೋ ಬಟ್ಟೆಗಳನ್ನು ನಾವು ಜಸ್ಟು ವೇರ್ ಮಾಡ್ತೀವಿ ನಿಧಾನಕ್ಕೆ. ಜಸ್ಟು ನಾವು ಸ್ಯಾರಿ ತಂದಿದ್ದೀವಿ ಅಜ್ಜಿಗೆ ತಾತಂಗೆ ಅಂತ ಸಿಂಪಲ್ಲಾಗಿ ಅವರು ಯಾವ ಥರ ಉಡ್ತಾರೆ ಆ ರೀತಿ ಸಿಂಪಲ್ಲಾಗಿ ಉಡಿಸ್ತೀವಿ. ತುಂಬ ಓವರೆಲ್ಲ ನಾವು ನಾರ್ಮಲಾಗಿ ದೇವರಿಗೆಲ್ಲ ಉಡಿಸ್ತೀವಲ್ಲ ಆ ರೀತಿ ಎಲ್ಲ ಏನೂ ಉಡ್ಸೋಕ್ಕೋಗಲ್ಲ. ಈ ರೀತಿ ಎಲ್ಲ ಪೂರ್ತಿ ಸ್ಯಾರಿನ ಈ ರೀತಿ ಪ್ಲೀಟ್ಸ್ ಮಾಡಿಕೊಂಡು ಸೆರ್ಗನ್ನು ಮಾತ್ರ ಸ್ವಲ್ಪ ಬಿಟ್ಕೊಂಡಿದ್ದೀನಿ ಅಷ್ಟೇ. ಇದಕ್ಕೆ ಇವಾಗ ನಾನು ಪಿನ್ನು ಹಾಕ್ಕೊಳ್ಳಲ್ಲ, ಏನಿಲ್ಲ, ದಾರನೂ ಕಟ್ಕೊಳ್ಳಲ್ಲ, ಜಸ್ಟ್ ಹಾಗೇ ಆಫ್ಗೆ ಆ ಕಡೆ ಅರ್ಧ ಈ ಕಡೆ ಅರ್ಧ ಬರೋ ಥರ ಈ ರೀತಿ ಇಟ್ಕೊಂಡು ನಾನಿಲ್ಲಿ ಈ ರೀತಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಪ್ಲೀಟ್ಸ್. ಈ ರೀತಿ ನಾನು ಆ ಕಡೆ ಈ ಕಡೆ ಫುಲ್ಲು ಏನು ಮಾಡಿಸ್ತಾ ಇದ್ದೀನಿ ಅಂದರೆ ಕಳ್ಸೋಕ್ಕೆ ಹಿಂದೆಗಡೆಯಿಂದ ಬ್ಯಾಕ್ ಸೈಡಿಂದ ಈ ರೀತಿ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಕಳಸ ಅಲ್ವಾ ಅದು, ತುಂಬ ನಾವು ಫೋರ್ಸಬ್ಲು ನಾವು ಸ್ಯಾರಿ ಉಡ್ಸೋಕ್ಕೋದ್ರೆ ಅದು ಫುಲ್ಲು ಅಲ್ಗಾಡುತ್ತೆ, ಅಂದರೆ ಶೇಕ್ ಆಗತ್ತೆ. ಹಾಗಾಗಿ ನಾವು ಸಿಂಪಲ್ಲಾಗಿ ಕೇರ್ಫುಲ್ಲಾಗಿ ನಾವು ಸ್ಯಾರಿ ಉಡಿಸ್ಬೇಕು. ಇದು ಆ್ಯಕ್ಚುಲಿ ಶೂಟ್ ಮಾಡೋ ಟೈಮಲ್ಲಿ ಬ್ಯಾಕ್ ಸೈಡ್ ಕ್ಯಾಮ್ರಾ ಇರೋದ್ರಿಂದ ಸ್ಪಷ್ಟವಾಗಿ ಕಾಣಿಸ್ತಾ ಇಲ್ಲ. ಹಾಗಾಗಿ ನಾನು ಈ ರೀತಿ ಜಸ್ಟು ಎಕ್ಸ್ಪ್ಲೇನ್ ಮಾಡಿದೆ ಅಷ್ಟೇ. ನಾನು ತುಂಬ ಫೋರ್ಸ್ಫುಲಿ ಏನು ವೇರ್ ಮಾಡಲ್ಲ, ಅಂದರೆ ಸ್ಯಾರಿ ಉಡ್ಸಲ್ಲ ಕಳ್ಸೋಕ್ಕೆ. ಈ ರೀತಿ ಸಿಂಪಲ್ಲಾಗಿ ಬ್ಯಾಕ್ ಸೈಡಿಂದ ಈ ರೀತಿ ತಂದು ನೋಡಿ ಆ ಸೆರಗನ್ನು ಸೆರಗು ಪ್ಲೀಟ್ಸ್ ಮಾಡಿಬಿಟ್ಟು ಹಾಗೆ ಹಿಂದೆಯಿಂದ ತೆಗೆದು ಈ ರೀತಿ ಮುಂದಕ್ಕೆ ಹಾಕೋದಷ್ಟೇ. ಪಿನ್ ಯಾವುದಕ್ಕೂ ಹಾಕಿಲ್ಲ ನಾನು. ಹಾಗೆ ತಾತಂಗೂ ಅಷ್ಟೇ. ಇಲ್ಲಿ ನೋಡಿ ಟವಲ್ಲು ಮತ್ತು ಪಂಚೆ ಮೊದಲಿಂದ ಯಾವ ಥರ ತರೋರು, ಯಾವ ಥರ ನಾವು ಅಂದರೆ ಅಜ್ಜಿ ತಾತರು ಮೊದಲಿಂದ ಯಾವ ರೀತಿ ಮಾಡೋರು ಅದೇ ಥರ ಸೇಮ್ ನಾವು ಮಾಡೋದು. ಎಕ್ಸ್ಟ್ರಾ ಚೇಂಜ್ ಮಾಡೋಂಗಿಲ್ಲ ನಮಗಿಷ್ಟ ಬಂದಾಗ. ಯಾಕಂದರೆ ಕಾಲ ಬದಲಾದಂತೆ ಎಲ್ಲ ನಾವೂ ಬದಲಾಗ್ತಾ ಇರ್ತೀವಲ್ಲ, ಅದನ್ನೇ ಅದೇ ಥರನೇ ನಾವು ಬದಲಾಯಿಸೋಂಗಿಲ್ಲ.
ಯಾಕಂದರೆ ಮೊದಲಿಂದನೂ ಸಿಂಪಲಾಗಿ ಮಾಡೋ ಟೈಮಿಂದನೂ ಹೇಗೆ ಮಾಡ್ಕೊಂಬಂದರು ಅಷ್ಟೇ ನಾವು ಮಾಡೋದು. ನೋಡಿ, ಈ ರೀತಿ ಅಜ್ಜಿ ತಾತಂಗೆ ತಾತಂಗೆ ಪಂಚೆ ಮತ್ತು ಟವಲ್ಲು ತಲೆಗೆ ಈ ರೀತಿ ಸುತ್ಕೊಳ್ಳೋ ಥರ ಮಾಡೋದು. ಯಾಕಂದರೆ ಹಳ್ಳಿ ಕಡೆ ಇದೇ ಥರ ಅಲ್ವಾ ಸುತ್ಕೊಳ್ಳೋದು. ಹಾಗಾಗಿ ಪೈಟ ಸುತ್ತಿ ಪಂಚೆ ಉಡಿಸಿ ಅಜ್ಜಿಗೆ ಸೀರೆ ಉಡಿಸಿ ಈ ರೀತಿ ನಾನು ಮಾಡಿದ್ದ ಹೂವಿನ ಹಾರನ ಲಾಸ್ಟ್ ವ್ಲಾಗಲ್ಲಿ ನಾನು ನಿಮ್ಮ ಹತ್ರ ಶೇರ್ ಮಾಡಿದ್ದೆ ಅಲ್ವಾ, ನೋಡಿದ್ದೀರಾ ಹಾರ ಮಾಡಿದ್ದು. ಆ ಹಾರಗಳನ್ನ ನೋಡಿ ಪುಟಾಣಿ ಥರ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ದೊಡ್ಡ ಹಾರ ಹಾಕಿದ್ರೆ ಚೆನ್ನಾಗಿ ಕಾಣಲ್ಲ. ಈ ರೀತಿ ಹಾರ ಹಾಕಿ ಮುಂದೆ ಇನ್ನು ಸ್ಟಾರ್ಟು. ಅಜ್ಜಿಗೆ ನಾರ್ಮಲ್ ಗೆಜ್ಜೆ ಹೊಸ್ರ ಅದೆಲ್ಲ ನಾವು ಇದೆಲ್ಲ ಏನು ಇಡಲ್ಲ, ನಾರ್ಮಲ್ ಸಿಂಪಲ್ ಅಷ್ಟೇ. ಹಾಗಾಗಿ ಮುಂದೆ ನಾರ್ಮಲ್ ನಾವು ಪ್ಲೇಟಿಗೆ ತಟ್ಟೆಗೆ ಏನೂ ಜೋಡಿಸಲ್ಲ, ಜಸ್ಟ್ ನಾವು ಬಾಳೆ ಎಲೆ ಇಟ್ಟು ಬಾಳೆ ಎಲೆ ಮೇಲೆ ಎಲ್ಲ ಜೋಡಿಸ್ಬೇಕು. ಯಾಕೆಂದರೆ ತಾತಂದಿರು ಮೊದಲಿಂದ ನಮಗೆ ಹೇಳ್ಕೊಟ್ಟಿದ್ದು ಅದೇ, ನಾವಿಷ್ಟೇ, ನಾವು ಹೀಗೆ ಮೊದಲಿಂದ ಮಾಡೋದು, ಹೀಗೆ ನೀವು ಮಾಡಬೇಕು ಅಂತ ಹೇಳೋರಾ. ಹಾಗಾಗಿ ನಾವು ಇದನ್ನೇ ಅಭ್ಯಾಸ ಮಾಡಿದ್ದೀವಿ. ಹಾಗಾಗಿ ನಾವು ಈ ರೀತಿ ಸ್ವೀಟ್ ಮಾತ್ರ ಸ್ವಲ್ಪ ಅಂಗಡಿಯಿಂದನೇ ಸ್ವಲ್ಪ ತಂದು ಇಡ್ತಾರೆ. ಮೊದಲಿಂದ ಮನೆಯಲ್ಲಿ ಮಾಡಿ ಇಡೋದನ್ನ ರೂಢಿ ಮಾಡಿಲ್ಲ ಸ್ವೀಟ್ಸು. ಕೆಲವ್ರು ಜೋಡಿಸ್ತಾರಲ್ವ ಫುಲ್ಲು ಪಿತೃಪಕ್ಷ ಅಂದರೆ ನೋಡಿದ್ರೆ ಭಯ ಆಗುತ್ತೆ ಯಪ್ಪ, ಆ ರೇಂಜಲ್ಲಿ ಜೋಡಿಸ್ತಾರೆ. ಬಟ್ ಸಿಂಪಲ್ಲಾಗಿ ಈ ರೀತಿ ಅಜ್ಜಿ ತಾತ ಏನು ಫುಲ್ ನಾವು ಇಟ್ಟಿದ್ದೆಲ್ಲ ಏನು ಬಂದು ತಿನ್ನಲ್ಲ ಅಲ್ವಾ, ಏನು ಅವ್ರ ಆಶೀರ್ವಾದ ನಮಗಿರಬೇಕು. ಯಾಕೆಂದರೆ ಓದೋರು ದೇವ್ರ ಸಮಾನ ಅಂತೆ, ಓದೋರು ಒಳ್ಳೆಯವ್ರು ಅಂದ್ಕೊಂಡು ನಾವು ಈ ರೀತಿ ಅವ್ರನ್ನ ನೆನಪಿಸ್ಕೊಂಡು ಎಲ್ಲ ಮನೇಲಿ ಬೆಳೆಯೋ ಮಕ್ಕಳಿಗೆ ಮತ್ತು ಪ್ರತಿಯೊಬ್ಬರಿಗೂ ಆಯುಷ್ಯು ಆರೋಗ್ಯ ವಿದ್ಯೆ ಬುದ್ಧಿ ಕೊಟ್ಟು ಕಾಪಾಡಲಿ ಅಂತ ಹೋದವ್ರನ್ನ ನೆನಪಿಸ್ಕೊಂಡು ದೇವ್ರ ಸಮಾನ ನಾವು ಯೋಚನೆ ಮಾಡಿ ಈ ರೀತಿ ಪೂಜೆ ಮಾಡಿ ಅವ್ರನ್ನ ಬೇಡ್ಕೊಳ್ಳೋದಷ್ಟೇ. ಸಿಂಪಲ್ಲಾಗಿ ಧೂಪ ಹಾಕಿದ್ರೂ ಸಾಕು, ಅಜ್ಜಿ ತಾತ ಮೆಚ್ತಾರೆ, ಮನೆ ಮಕ್ಕಳನ್ನ ಕಾಪಾಡ್ತಾರೆ. ಹಾಗಾಗಿ ನಾವು ಈ ರೀತಿ ಸಿಂಪಲ್ ಮಾಡಿ ಧೂಪ ಹಾಕಿದ್ವಿ ನೋಡಿ. ಇಷ್ಟೇ ನಮ್ಮ ಮನೆ ಪಿತೃಪಕ್ಷ ಹಬ್ಬ. ಫೈನಲಿ ನಮ್ಮ ಪಾಪುನು ಪೂಜೆ ಮಾಡಿದ್ಲು. ನಮ್ಮ ಮನೇಲಿ ಮಕ್ಕಳು ಎಲ್ಲರ ಹತ್ರನೂ ನಾವು ಪೂಜೆ ಮಾಡಿಸ್ತೀವಿ, ಧೂಪ ಹಾಕಿಸ್ತೀವಿ. ಯಾಕಂದರೆ ಎಲ್ಲರಿಗೂ ಒಳ್ಳೇದು ಮಾಡಬೇಕು ಅಜ್ಜಿ ತಾತ ಅಂದರೆ ನಮ್ಮ ಮನೆಯಲ್ಲಿ ಹಿರೀಕರು ಹೋಗಿರೋರು ಒಳ್ಳೇದು ಮಾಡಲಿ ಅಂತ ಈ ರೀತಿ ಮಾಡಿಸ್ತೀವಿ. ಫೈನಲಿ ನಮ್ಮದು ಪೂಜೆ ಆಯಿತು, ಎಲ್ಲರದ್ದು ಊಟನೂ ಆಯಿತು. ಮತ್ತು ನೆಕ್ಸ್ಟ್ ಡೇ ಫುಲ್ಲು ರೆಸ್ಟ್ ಮಾಡಿ ಸಂಜೆ ಹೊರಟ್ಬಿಟ್ವಿ. ಯಾಕೆಂದರೆ ಪಾಪುಗೆ ಎಕ್ಸಾಮ್ ಇದೆ ಮಂಡೇ, ಹಾಗಾಗಿ ಹೋಗಲೇಬೇಕು. ಮತ್ತು ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.